Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ನೋಡಿ. ಯುಗಾದಿ ಹಬ್ಬದ ವ್ಲಾಗು. ಪಾಪುಗೆ ಎಣ್ಣೆ ಹಚ್ಚಿ ಹರಳೆಣ್ಣೆನ ಬಿಸಿಲಲ್ಲಿ ನಿಲ್ಲಿಸಿದ್ದೀನಿ. ಸೊ ಬೆಳಗ್ಗೆನೇ ಮನೆ ಕ್ಲೀನಿಂಗು ಹಾಗೆ ತೋರಣ ಕೂಡ ನಾನೇ ಕಟ್ಟಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹರ್ಷ ಇವತ್ತು ಡ್ಯೂಟಿಗೆ ಹೋಗಿದ್ದಾರೆ, ರಜೆ ಕೊಟ್ಟಿಲ್ಲ ಅವ್ರಿಗೆ. ಹಾಗಾಗಿ ಅವ್ರು ನಾಲ್ಕೂವರೆಗೇ ಹೋಗಿದ್ರು. ನಿನ್ನೆನೇ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ತಂದಿಟ್ಟಿದ್ರು. ದೇವ್ರ ಮನೆಯೂ ಕ್ಲೀನ್ ಆಗಿದೆ. ಸೊ ಅದು ಹಾಗಾಗಿ ನಾನೇ ತೋರಣ ಕಟ್ಟಿದೆ.
Hi hello friends, welcome to my YouTube channel. ನೋಡಿ, ಆಗಲೇ ರೆಡಿ ಮಾಡಿದ್ದೆ ನನ್ನ ಮಗಳನ್ನ. ಎಲ್ಲ ಒಂದೆರಡು ರೀಲ್ಸ್ ಮಾಡಿದೆ. ಸೊ ಎಲ್ಲ ಕಿತ್ಕೊಂಡಿದ್ದಾಳೆ ಜುಟ್ಟೆಲ್ಲ. ಸೊ ಇವಾಗ ಮಲಗಿಸ್ಬೇಕು. ಅರ್ಧ ಬರ್ಧ ಅಡುಗೆ ಆಗಿದೆ. ಸೊ ನೋಡಿ, ನನ್ನ ಮಗಳನ್ನ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಒಬ್ಬಟ್ಟೆಲ್ಲ ಮಾಡೋಣ ಅಂತ ಬೇಳೆ ಎಲ್ಲ ಬೇಯಿಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಹ್ಯಾಪಿ ಯುಗಾದಿ ಹೇಳಿ ಫ್ರೆಂಡ್ಸಿಗೆ.
Happy Yugaadi friend.
ಹೇಳು. I happy Yugaadi.
Happy Yugaadi.
ನೂರು ಕಾಲ ಸುಖವಾಗಿ ಬಾಳಿ,
ಊ ಕಾಲ ದುಃಖ ಬಾಳಿ,
ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ.
ಎಲ್ಲರೂ ಒಳ್ಳೆ ಮಾಡಿ. ಬಾಯ್.
ವೇಲಿತ್ತಲ್ಲ, ವೇಲೆಲ್ಲ ಆಗ್ತಪ್ಪ.
ಆಂಟಿ ಮನೆ ಬಿಟ್ಟು ಬಂದೆ.
ಆಂಟಿ ಮನೇಲಿ ಬಿಟ್ಟು ಬಂದ.
ತಮ್ಮುಂಡಮ್ಮ.
ಬೆಳಗ್ಗೆ ಬೇಗನೆ ಎದ್ದಿದ್ಲು, ಹಾಗಾಗಿ ಹನ್ನೊಂದುವರೆ ಆಗಿದೆ ಟೈಮು, ಇನ್ನೂ ಪೂಜೆ ಏನೂ ಆಗಿಲ್ಲ. ಹಾಗಾಗಿ ಅವಳನ್ನು ಮಲಗಿಸ್ದೆ. ಸೊ ಒಂದು ಒಂದೂವರೆ ಎರಡು ಗಂಟೆವರೆಗೂ ಮಲ್ಕೋತಾಳೆ. ಅಷ್ಟರೊಳಗೆ ನಾನು ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ. ಸೊ ಅವಳು ನೋಡ್ಕೋತಾ ಹಂಗೆ ಆಂಟಿ ಮನೆಗೆ ಹೋಗಿದ್ಲು. ಸೊ ಅಷ್ಟರೊಳಗೆ ಒಬ್ಬಟ್ಟು ಕಾಳು ಒಬ್ಬಟ್ಟು ಮಾಡೋಣ ಅಂತ ಕಾಳೆಲ್ಲ ಬೇಯಾಕಿ ಸೊ ಅರ್ಧ ಕೆಲಸ ಮಾಡ್ಕೊಂಡಿದ್ದೀನಿ. ಇವಾಗ ಒಬ್ಬಟ್ಟೆಲ್ಲ ಒಬ್ಬಟ್ಟು ರುಬ್ಬಲಿಕ್ಕೆ ಅಂತ ಬೇಳೆ ಎಲ್ಲ ಎತ್ತಿಟ್ಟು ಸೊ ತಣ್ಣಗಾಗಲಿಕ್ಕೆ ಅಂತ ಬಿಟ್ಟಿದ್ದೀನಿ. ಇವಾಗ ಕಡಲೆಕಾಳ್ದು ಕಾಬೂಲ್ ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಬೆಳಗ್ಗೆ ನೆನೆಹಾಕಿದ್ದೆ. ಸೊ ಅದನ್ನು ವಿಷಲ್ ಹಾಕಿಸ್ಕೊತಾ ಇದ್ದೀನಿ. ಸೊ ಎರಡು ವಿಷಲ್ ಹಾಕಿಸ್ಕೊಂಡು ಒಗ್ಗರಣೆಗೆ ಹಾಕಿದರೆ ಚೆನ್ನಾಗಿರುತ್ತೆ. ಯಾವುದೇ ರೀತಿ ರೆಸಿಪಿ ಏನು ಶೂಟ್ ಮಾಡ್ತಾಯಿಲ್ಲ ನಾನು. ಸೊ ಕಡಲೆಕಾಳು ಜೊತೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎರಡು ವಿಷಲ್ ಹಾಕಿಸ್ಕೊತೀನಿ. ಸೊ ನನ್ನ ಮಗಳು ಮಲಗಿದ್ದಾಳೆ, ಅಷ್ಟರೊಳಗೆಲ್ಲ ಕೆಲಸ ಮಾಡ್ಕೋಬೇಕು. ಹರ್ಷಂಗೆ ಬೇರೆ ಇವತ್ತು ರಜಾ ಕೊಟ್ಟಿಲ್ಲ. ಸೊ ಹಾಗಾಗಿ ಅವ್ರು ಬೇಗ ಬರ್ತೀನಿ ಮಧ್ಯಾಹ್ನದ ಅಷ್ಟರೊಳಗೆ ಅಂತ ಹೋಗಿದ್ದಾರೆ. ಸೊ ಅವ್ರು ಬರೋ ಅಷ್ಟರೊಳಗೆ ಮಾಡೋಣ ಅಂತ. ಇವತ್ತು ಉಪವಾಸ ಬೇರೆ ಅಲ್ವಾ, ಸೊ ನಾನು ಏನೂ ತಿಂದಿಲ್ಲ. ಬೆಳಗ್ಗೆ ಉಪ್ಪಿಟ್ಟು ಮಾಡಿ ಪಾಪಕ್ಕೆ ತಿಳಿಸಿದ್ದೆ. ಸೊ ಇವಾಗ ನೋಡಿ ಕಾಳೆಲ್ಲ ತಣ್ಣಗಾಗಿದೆ. ಒಬ್ಬಟ್ಟದು ಹೂರ್ಣ ಮಾಡ್ಕೊಳ್ಳೋಕ್ಕಿಂತ ರುಬ್ತಾ ಇದ್ದೀನಿ. ಅಡುಗೆ ಮನೆ ಯಾವ ರೀತಿ ಆಗಿದೆ ಅಂತ ನೋಡಿ. ಹಬ್ಬದ ಅಡುಗೆ ಅಂದರೆ ಹಿಂಗೆ ಅಲ್ವಾ, ಸೊ ಮೆಸ್ಸಿ ಆಯ್ತಾ ಇರುತ್ತೆ. ಎಲ್ಲ ಒಂದು ಸಲ ಮಾಡಿಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಬೇಕು. ಇವಾಗ ಸಾಂಬಾರಿಗೆ ಅಂತ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಹಾಗೆಯೇ ಒಬ್ಬಟ್ಟೆಲ್ಲ ರೆಡಿಯಾಗಿದೆ. ಸೊ ಒಡೆದು ಕೂಡ ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ಬಿಟ್ಟಿದ್ದೀನಿ. ಈ ಕಡೆ ಕಡಲೆಕಾಳು ವಿಷಲ್ ಆಗೋದಕ್ಕೆ ಆ ಕಡೆ ಸಾಂಬಾರು ಒಗ್ಗರಣೆಗೆ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟು ಸಾಂಬಾರು ಮಾಡೋಣ ಅಂತ.
ಬೆಳಗ್ಗೆನೇ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಟಿಫನ್ ಹೊತ್ತಿಗೆ. ಸೊ ಹರ್ಷ ಬೇರೆ ಡ್ಯೂಟಿ ಇತ್ತಲ್ವ, ಸೊ ಅವ್ರು ಬರೋ ಅಷ್ಟರೊಳಗೆ ಮಧ್ಯಾಹ್ನ ಆಗುತ್ತೆ ಅಂತ ನಾನು ನಿಧಾನಕ್ಕೆ ಎದ್ದು ನಿಧಾನವಾಗಿ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನದ ಅಷ್ಟರೊಳಗೆ ಮಾಡೋಣ ಅಂತ. ಪಾಪು ಮಲಗಿರೋದ್ರಿಂದ ಸರಿ ಹೋಗಿದೆ.
ಸರಿ ಹೋಗಿದೆ.
ನೋಡಿ, ನನ್ನ ಮಗಳು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ವಾ, ಅವಳು ನಾನು ಹೇಳ್ದಂಗೆ ಹೇಳ್ತಾ ಇದ್ದಾಳೆ. ಸುಮ್ಮನಿರಬೇಕು, ನೋಡ್ಬೇಕಷ್ಟೇ. ಬನ್ನಿ ಇಲ್ಲಿ ತೋರಿಸ್ತೀನಿ ಪಾಪುನ. ಮಮ್ಮಿ ಏನು ಮಾಡ್ತೈತೆ ನೋಡಿ, ಆಯಿತಾ? ಹಾಂ, ನಾಳೆ ಹಾಕ್ ಹಾಕೋಣ ಅಂತ ಯುಗಾದಿ ಹಬ್ಬದ ದಿನವೇ ಸಂಜೆ ಫ್ರೀ ಇದೆ ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ನನ್ನ ಮಗಳು ಅಷ್ಟರೊಳಗೆ ಆಂಟಿ ಮನೆಗೆ ಹೋಗಿದ್ಲು, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಅವಳು ಬಂದುಬಿಟ್ಲು. ಹಾಗೆಯೇ ಪಾತ್ರೆ ಕೂಡ ಕ್ಲೀನ್ ಮಾಡ್ಕೊಳ್ಳೋ, ಇದೊಂದು ವಡೆ ರುಬ್ಬಲಿಕ್ಕೆ ಅಂತ ಜಾರ್ದು ತೊಳ್ಕೊಂಡೆ, ಖಾರ ರುಬ್ಬಿದ್ದೆ. ಸೊ ಕಡಲೆಬೇಳೆ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಒಂದು ಎರಡು ಮೂರು ಸಲ ತೊಳ್ಕೊಂಡು ನೆನಾಕಿಟ್ಟಿದ್ದೆ. ಸೊ ನೆಂದಿದೆ, ಬೆಳಗ್ಗೆ ನೆನಾಕಿದ್ದು ಮಧ್ಯಾಹ್ನದಷ್ಟರೊಳಗೆ ನೆಂದಿದೆ. ಇದ್ರಲ್ಲಿ ಬೇರೆ ಬಿಸಿಲು, ಒಳಗೆ ಅಡುಗೆ ಮಾಡೋಕ್ಕೆ ಆಯ್ತಾಯಿಲ್ಲ, ಅಷ್ಟು ಸೆಕೆ ಎಲ್ಲ ಆಯ್ತಾ ಕೂತೈತೆ. ಒಲೇಲಿ ಮಾಡಿದರೆ ಇನ್ನೆಷ್ಟು ಸೆಕೆ ಆಗೋದು ಅಂತ ಅಂದ್ಕೊತಾ ಇದ್ದೆ. ಸೊ ಹಾಗೆಯೇ ನೋಡ್ತಾ ಇರ್ಬೋದು. ಸೊ ವಡೆಗೀಗ ರುಬ್ಕೊತಾ ಇದ್ದೀನಿ. ಸೊ ಮಸಾಲೆ ಎಲ್ಲ ರುಬ್ಬಾಯಿತು. ಏನೇನು ಹಾಕ್ತೆ ಅಂತ ಯಾವುದೂ ರೆಸಿಪಿ ತೋರಿಸ್ತಾ ಇಲ್ಲ ನಾನು. ನನ್ನ ಮಗಳು ಎದ್ದಾಳೋ ಅಷ್ಟರೊಳಗೆ ಮಾಡಬೇಕು ಅನ್ನೋದೊಂದಿದು. ಯಾಕೆಂದರೆ ಅವಳು ಎದ್ದುಬಿಟ್ರೆ ಅದನ್ನು ಮುಟ್ಟಿ ಅದನ್ನು ಬಿಟ್ಟರೆ ನಾನು ಮಾ ಅವಳು ಅವಳನ್ನ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಮಾಡೋ ಹೊತ್ತಿಗೆ ಸಂಜೆ ಆಗುತ್ತೆ ಗೊತ್ತಲ್ವಾ, ಮಕ್ಕಳಿದ್ರೆ ಹೆಂಗೆ ಅಂತ. ಹಾಗಾಗಿ ಬೇಗ ಬೇಗ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ.
ಮಾಡ್ಕೊತಾ ಇದ್ದೀನಿ.
ಹೌದು, ಏನೇನು ಮಾಡಿತ್ತು ಅಮ್ಮ ಒಬ್ಬಟ್ಟು ಅಯ್ಯೋ ಇದಕ್ಕೆ ಯುಗಾದಿ ಹಬ್ಬಕ್ಕೆ ಏನೇನು ಮಾಡಿತ್ತು ಮಮ್ಮಿ?
ಓದು.
ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ವಡೆಗೆ ಎಲ್ಲ ಕರಿಬೇವು ಕೊತ್ತಂಬರಿ ಎಲ್ಲ ಹೆಚ್ಕೊಳ್ಳೋಣ ಅಂತ ಹೆಚ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ರುಬ್ಬಾಕ್ತೀನಿ. ಸೊ ಕೊತ್ತಂಬರಿ ಮತ್ತು ಕರಿಬೇವನ್ನ ಹೆಚ್ಚಿ ಹಾಕ್ಕೊಳ್ಳೋದು ಹಂಗೇನೆ. ಕೆಲವರು ಈರುಳ್ಳಿ ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ಸೊ ನಾನು ಈರುಳ್ಳಿ ಏನು ಹಾಕ್ತಾಯಿಲ್ಲ. ಸೊ ಇವಾಗ ಕಾಬೂಲ್ ಕಡಲೆಕಾಳ್ದು ವಿಷಲ್ ಆಯಿತು. ಸೊ ಒಂದು ಮೂರು ವಿಷಲೇ ಹಾಕಿಸ್ಕೊಂಡೆ. ಸೊ ಇವಾಗ ಅದನ್ನು ಒಗ್ಗರಣೆ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಅಲ್ಲಿಂದ ಅಲ್ಲಿಗೆ ಎಲ್ಲ ತೊಳ್ಕೊಂಡು ಆದಷ್ಟು ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪನೇ ನೆನೆಹಾಕಿಟ್ಟಿದ್ದೆ. ಇವಾಗ ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸಾಸಿವೆ, ಮಾಮೂಲಿ ಕರಿಬೇವು ಎಲ್ಲ ಹಾಕಿ. ಸೊ ಅರಿಶಿನ ಆಪ್ಷನಲ್ಲು, ಹಾಕೋದಾದ್ರೆ ಹಾಕ್ಬೋದು, ಹಾಕ್ತಿರಿರ್ಬೋದು. ಸೊ ನೋಡ್ತಾ ಇರ್ಬೋದು ನೀವು, ಕರಿಬೇವು, ಸಾಸಿವೆ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸೊ ಸೌಂಡಿಗೆ, ಮಿಕ್ಸಿ ಸೌಂಡಿಗೆ ನನ್ನ ಮಗಳು ಸ್ವಲ್ಪ ಸ್ವಲ್ಪ ಮಮ್ಮಿ ಮಮ್ಮಿ ಅಂತ ಇದ್ಲು. ಸೊ ಇಲ್ಲೇ ಜೋಲಿಲಿ ಹಾಕಿದ್ದೀನಲ್ವಾ, ಇಲ್ಲ ಹಾಸಿಗೆ ಮೇಲಾದರೂ ಮಲ್ಕೋತಾಳೆ, ಜೋಲಿನೇ ಬೇಕು ಅಂತ ಏನು ಅನ್ನಲ್ಲ. ಸೊ ನಾನು ಜೋಲಿಲಿ ತೂಗಿದರೆ ಬೇಗ ಮಲ್ಕೋತಾಳೆ, ಪಕ್ಕದಲ್ಲಿ ಮಲಗಿಸ್ಕೊಂಡಾದ್ರೆ ನಾನು ತೊಟ್ಕೊಂಡು ಮಲ್ಕೋಬೇಕು. ಹಾಗಾಗಿ ಜೋಲಿಲೇ ಮಲಗಿಸ್ತಾ ಇದ್ದೀನಿ. ಇನ್ನೂ ಎರಡೂವರೆ ವರ್ಷ ಆಗಿದೆ, ಆದರೂ ಅವಳಿಗೆ ಸೀರೆ ಜೋಲಿ ಕಟ್ಟಿದ್ದೀವಲ್ವ, ಅದರಲ್ಲೇ ಮಲ್ಕೊಳ್ಳೋದು. ಪಾಪು ಎಲ್ಲಿ ಮಲಗಿದೆ? ಪಾಪ ಎಲ್ಲಿ ಮಲಗಿದೆ? ಅಲ್ಲಿ ಜೋಲಿಲಿ. ಹ್ಞೂ.
ನನ್ನ ಮಗಳು ಔಟ್ಫಿಟ್ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ನಾನು ಮಾಮೂಲಿ ಪ್ಯಾಂಟ್, ನೈಟ್ ಪ್ಯಾಂಟು, ಟಿ ಶರ್ಟೇ ಹಾಕ್ಕೊಂಡಿದ್ದೀನಿ. ಈ ಸೆಕೆಗೆ ಯಾವುದೇ ರೀತಿ ಡ್ರೆಸ್ ಹಾಕ್ಕೊಂಡಿಲ್ಲ. ಸೊ ಕೆಲಸ ಮಾಡೋಕ್ಕೂ ಸರಿ ಹೋಗುತ್ತೆ ಅಂತ ನೋಡ್ತಾ ಇರ್ಬೋದು. ಪಾತ್ರೆ ಎಲ್ಲ ಎಷ್ಟಿದ್ದಾವೆ ಅಂತ ಎಲ್ಲ ಒಂದು ಕಡೆಯಿಂದ ತೊಳೆದಿದ್ದೆ, ಆದರೂ ಮತ್ತೆ ಇಷ್ಟೊಂದು ಆಗಿದ್ದಾವೆ. ಸೊ ಇವಾಗ ಕಡಲೆಕಾಳು ಉಸ್ಲಿ ರೆಡಿ ಆಯಿತು. ಇದು ಎತ್ತಿಟ್ಕೊಂಡು ಸಾಂಬಾರು ಕೂಡ ರೆಡಿ ಆಯ್ತಲ್ವ. ಸೊ ಅನ್ನಕ್ಕೆ ಇಟ್ಕೊಂಡು ಒಬ್ಬಟ್ಟು ಮಾಡ್ಕೊಬೇಕು. ಅದಕ್ಕೆ ಇವಾಗ ಆ ಕಡಲೆಕಾಳು ಉಸ್ಲಿ ಆದಮೇಲೆ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ.
ಬಾಯ್ ಬೆಸ್ಟ್ ಅವಾಗ
ಬಾ ಬಾಯೆಲ್ಲ ಸೊಳ್ಳೆ ಬಿಡ್ತಾರೋ ನೋಡಿ. ಇವಾಗ ಅನ್ನಕ್ಕೆ ಇಡೋಣ ಅಂತ ಇವೆಲ್ಲ ಪಾತ್ರೆ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಬಿಡೋಣ, ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಒಬ್ಬಟ್ಟು ಒತ್ಕೊಳ್ಳೋಣ ಅಂತ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಅವಾಗಿಂದ ಅವಾಗ ಹಿಂಗೆ ಮಾಡ್ಕೊತಾ ಇದ್ದರೆ ನಮಗೂ ಕೆಲಸ ಮಾಡಿದ್ವಿ ಅಂತ ಅನಿಸಲ್ಲ. ಸೊ ಅಲ್ಲೇ ಪಾತ್ರೆ ಸುಮ್ ತುಂಬ ಗುಡಾಕ್ತಾ ಇದ್ದರೆ ಮತ್ತೆ ಬೆಳಗಕ್ಕೆ ಬೋರಾಗ್ಬಿಡುತ್ತೆ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡೆ, ನೋಡ್ತಾ ಇರ್ಬೋದು.
ಎಲ್ಲಿ ತಗೊಳ್ಳಿ ಪಾತಂದತೆ
ಇವಾಗ ಒಬ್ಬಟ್ಟು ಹೂರ್ಣ ಎಲ್ಲ ರೆಡಿ ಇತ್ತಲ್ವ, ಸೊ ಇವಾಗ ಉಂಡೆ ಮಾಡ್ಕೊತಾ ಇದ್ದೀನಿ. ಸೊ ಕಡಿಮೆನೇ ಮಾಡ್ಕೊಂಡಿದ್ದೆ, ನೋಡ್ತಾ ಇರ್ಬೋದು. ಮೀಡಿಯಮ್ಮಾಗಿ ಇಷ್ಟಿಷ್ಟು ದಪ್ಪ ಉಂಡೆ ಮಾಡಿಕೊಂಡು ಮೈದಾ ಬೆಳಗ್ಗೆ ಬೇಳೆ ಹಾಕೋಕ್ಕೂ ಮುಂಚೆನೇ ಕಲಸಿಟ್ಕೊಂಡಿದ್ದೆ, ತೋರಿಸ್ತೀನಿ ನೋಡಿ. ಆದರೂ ಒಳಕಲ್ಲಲ್ಲಿ ರುಬ್ಬಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಮಿಕ್ಸಿಗಿಂತ ಒಳಕಲ್ಲಲ್ಲಿ ರುಬ್ಬಿದರೆ ಚೆಂದ ಈ ಬೇಳೆ ಒಬ್ಬಟ್ಟು ವಡೆ ಎಲ್ಲ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಒಳಕಲ್ಲಿಲ್ಲ ಅಲ್ವಾ, ಮಿಕ್ಸಿಲೇ ರುಬ್ಕೊಬೇಕು.
ಓಕೆ
ಈಗಂತೂ ಒಳಕಲ್ಲಿದ್ರೂ ಒಳಕಲ್ಲಿದ್ರೂ ಮಿಕ್ಸಿಯಲ್ಲೇ ರುಬ್ಬೋದು. ಸೊ ನೋಡ್ತಾ ಇರ್ಬೋದು. ನನ್ನ ಮಗಳನ್ನ ಬೇಕಾದರೆ ಹಿಡ್ಕೊಂಡು ಹೋಗಿ ಬನ್ನಿ. ಈ ರೀತಿ ಉಂಡೆ ಮಾಡಿ ಇಟ್ಕೊತೀನಿ. ಅವಾಗವಾಗ ಉಂಡೆ ಮಾಡ್ಕೊಂಡು ತೊಟ್ಕೊಳಕ್ಕಾಗಲ್ಲ ಅಲ್ವಾ, ಹಾಗಾಗಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಒಂದು ಪೇಪ್ ಕವರ್ ಹಾಕ್ಕೊಂಡು ನಾನು ಕವರ್ ಮೇಲೆ ಯಾವತ್ತೂ ಒಬ್ಬಟ್ಟು ತೊಟ್ಟೋದು. ಸೊ ಮೈದಾ ಸ್ವಲ್ಪನೇ ಕಲಸಿಟ್ಕೊಂಡಿದ್ದೆ, ಒಬ್ಬಟ್ಟಿಗೆ ಎಷ್ಟು ಬೇಯಿಸ್ಕೊಂಡಿದ್ದೀನಿ ಅಷ್ಟು ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ತೊಟ್ಟಿ ಈ ಕಡೆ ಬೇಯಿಸ್ಕೊತಾ ಇದ್ದೀನಿ. ಕೆಳಗಡೆ ನ್ಯೂಸ್ ಪೇಪರ್ ಹಾಕಿ ಆರಕ್ಕೆ ಕೂಡ ಇಟ್ಟಿದ್ದೀನಿ, ಬೆಂದಂಗೆ ಬೆಂದಂಗೆ. ಸೊ ನೋಡ್ತಾ ಇರ್ಬೋದು, ಅಲ್ಲಿಗೆ ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ಒಂದ್ರ ಮೇಲೊಂದು ಒಬ್ಬಟ್ಟು ಹಾಕಿದರೆ ಅದು ಒಂದಕ್ಕೊಂದು ಕಚ್ಕೊಂಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿ ಈ ಥರ ಎಕ್ಸ್ಟ್ರಾ ಒಂದು ಪೇಪರ್ ಹಾಕ್ಕೊಂಬಿಟ್ಟು ಒಂದೊಂದೇ ಒಂದೊಂದೇ ಎಕ್ಸ್ಟ್ರಾ ಹಾಕಿದರೆ ತಣ್ಣಗಾದ್ಮೇಲೆ ಬೇಕಾದ್ರೆ ಒಟ್ಟಿಗೆ ಜೋಡಿಸಿಟ್ಟಿದ್ರೆ ಏನಾಗಲ್ಲ.
ಅಮ್ಮ ಬಗನುತ್ತೀನಿ ಅಪ್ಪತ್ತು
ಬಿಸಿ ಬಿಸಿದು ಒಂದ್ರ ಮೇಲೊಂದು ಹಾಕಿದರೆ ಅಂಟ್ಕೊಂಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ. ಇಲ್ಲ ಒಂದು ಬಟ್ಟೆ ಹಾಸಿಟ್ಟಿದ್ರೂ ಆಗುತ್ತೆ, ಇಲ್ಲ ಒಂದು ಪೇಪರ್ ಮೇಲೆ ನ್ಯೂಸ್ ಪೇಪರ್ ಇರುತ್ತಲ್ವ ಅದ್ರ ಮೇಲೆ ಹಾಕಿದ್ರೂ ಆಗುತ್ತೆ.
ಅಮ್ಮ.
ಸೊ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟು ಮಾಡಿ ಎತ್ತಿಟ್ಕೊಂಬಿಟ್ರೆ ಆಮೇಲೆ ವಡೆ ಮಾಡ್ಕೊಳ್ಳೋಣ ಅಂತ. ಸೊ ವಡೆ ಮಾಡಿಕೊಂಡ್ರೆ ಅಲ್ಲಿಗೆ ಎಲ್ಲ ಅಡುಗೆ ಕೆಲಸ ಮುಗೀತು. ಸೊ ಕಿಚನ್ ಕ್ಲೀನ್ ಮಾಡಿಕೊಂಡು ಆಮೇಲೆ ದೇವ್ರ ಮನೆಗೆ ಹೋಗಬೇಕು. ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ಹೂವು ಎಲ್ಲ ಮಡಿಸಿಲ್ಲ ಇನ್ನು. ನೋಡ್ತಾ ಇರ್ಬೋದು ಒಬ್ಬಿಟ್ಟು ಯಾವ ರೀತಿ ಬಂದಿದೆ ಅಂತ.
ನೋಡಿ, ಇನ್ನು ಇಷ್ಟಿದೆ, ತೊಟ್ಕೊತೀನಿ. ನನ್ನ ಮಗಳು ತೋರಿಸ್ತೀನಿ. ಇನ್ನು ಮಲಗಿದ್ದಾಳೆ, ಹೆಂಗೋ ಬೇಗ ಎದ್ದಾಳಲಿಲ್ಲ, ಒಂದು ಎರಡು ಅವರ್ ಮೇಲೇ ಆಯಿತು. ಸೊ ಆರಾಮಾಗಿ ಮಲಗಿದ್ದಾಳೆ.
ಕಮ್ಮಿ ಕಮ್ಮಿ.
ಇವಾಗ ನೋಡಿ, ಒಬ್ಬಟ್ಟು ರೆ ಫುಲ್ ಎಲ್ಲ ಕಂಪ್ಲೀಟ್ ಆಯಿತು ಒಬ್ಬಟ್ಟು ಕೆಲಸ. ಸೊ ಒಬ್ಬಟ್ಟು ಕೆಲಸ ಮುಗಿದ್ರೆ ಮುಗ್ದಂಗೆ. ಇವಾಗ ಸ್ವಲ್ಪ ಸ್ವಲ್ಪ ಹೂರಣ ಉಳಿದಿತ್ತು, ಅದನ್ನು ಫ್ರಿಜ್ಜಿಗಿಟ್ಟೆ.
ಬಿಟ್ಟಿ ಅಮ್ಮ. ಬಿಟ್ಟಿ ಬಿಟ್ಟಿ.
ಸೊ ಫ್ರಿಜ್ಜಿಗೆ ಇಟ್ಬಿಟ್ಟು ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ.
ಕಮ್ಮಿ.
ಈ ಕಡೆ ರೈಸಿಗೆ ಇಟ್ಟಿದ್ದೀನಿ. ಸೊ ರೈಸ್ ಆಗೋವಷ್ಟರೊಳಗೆ ಆ ಕಡೆ ವಡೆ ತಟ್ಕೊಳ್ಳೋಣ ಅಂತ, ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ, ಎಡೆಗೆ ಹೆಂಗೂ ಬೇಕಲ್ವ ಅಂತ ಕವರ್ ಮೇಲೆ ತಟ್ತಾ ಇದ್ದೀನಿ. ಬಟ್ಟೆ ಮೇಲೆ ತಟ್ಟು ಹಾಕಿದರೂ ಆಗುತ್ತೆ, ಕವರ್ ಮೇಲೆ ಈ ಥರ ತಟ್ಬಿಟ್ಟು ಹಾಕಿದರೂ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಬರುತ್ತೆ. ಅಂದರೆ ತೆಳು ಮಾಡ್ಕೋಬಾರ್ದು, ನೀರು ಹಾಕ್ದೆ ರುಬ್ಕೊಬೇಕು ಇದನ್ನು ವಡೆಗೆ. ಸೊ ಕಡಲೆಬೇಳೆನ ನೋಡಿ, ನಾನು ಕವರ್ ಮೇಲೆ ಈ ಥರ ತಟ್ಟಿ ತಟ್ಟಿ ಹಾಕ್ತಾಯಿದ್ದೀನಿ. ನೀವೆಲ್ಲ ಹಬ್ಬ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ, ಏನೇನೆಲ್ಲ ಸ್ಪೆಷಲ್ ಮಾಡಿದ್ರಿ ಅಂತ. ಸೊ ನಮ್ಮನೆ ಯುಗಾದಿ ಹಬ್ಬ ಹೀಗಿತ್ತು. ಸೊ ವರ್ಷ ಯಾವ ವರ್ಷವೂ ಯುಗಾದಿ ಹಬ್ಬ ತಪ್ಪಿಸ್ಕೊತಾ ಇರಲಿಲ್ಲ. ಈ ವರ್ಷ ರಜಾ ಕೇಳಿದರು. ಸೊ ಅವ್ರ ಕಂಪ್ನೀಲಿ ಯಾರಿಗೂ ರಜೆ ಕೊಟ್ಟಿಲ್ಲ ಯುಗಾದಿ ಹಬ್ಬದ ದಿನ. ಹಾಗಾಗಿ ಇವರು ಡ್ಯೂಟಿಗೆ ಹೋಗಿದ್ದಾರೆ. ಇದೇ ವರ್ಷ ಅವ್ರು ತಪ್ಪಿಸ್ಕೊಂಡಿರೋದು. ಸೊ ಅವ್ರು ಬರೋ ವರ್ಷದೊಳಗೆ ಆಗುತ್ತೆ ಅಂತ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಉಪವಾಸ ಇದ್ ಇರೋದ್ರಿಂದ ಬೆಳಗ್ಗೆಯಿಂದ ಸ್ವಲ್ಪ ಸುಸ್ತಾಗ್ತಾ ಇದೆ. ನೀರು ಕುಡ್ಕೊಂಡು ಕುಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಮಾಡಿಬಿಟ್ಟು ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ಮಾಡಿದೆ. ಇವಾಗ ವಡೆ ಎಲ್ಲ ಮಾಡಿ ದೇವ್ರ ಮನೆಗೆ ಬಂದೆ, ಎಲ್ಲ ಕ್ಲೀನ್ ಮಾಡಿ ನೋಡ್ತಾ ಇರ್ಬೋದು. ಸೊ ಇವಾಗ ಹೂವು ಎಲ್ಲ ಮಡಿಸಿ ನಾಮ ಎಲ್ಲ ಇಕ್ಕಬೇಕು. ಫೋಟೋಸ್ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಅಷ್ಟರೊಳಗೆ ನನ್ನ ಮಗಳು ಕೂಡ ಸೌಂಡ್ ಮಾಡಿ ಮಮ್ಮಿ ಅಂತ ಇದ್ಲು. ಸೊ ಮತ್ತೆ ಹೋಗಿ ಅವಳನ್ನ ಎತ್ಕೊಂಡು ಬಂದೆ. ಇವಾಗ ನೋಡಿ, ಅವಳು ನಾನು ಬರ್ತೀನಿ ರೆಡಿ ಮಾಡೋಕ್ಕೆ ಅಂತ ಅಂತ ಪಾಪುನ ನಾನು ರೆಡಿ ಮಾಡಿ ಇವಾಗ ದೀಪ ಹಚ್ತಾ ಇದ್ದೀವಿ, ಎಡೆ ಎಲ್ಲ ಇಟ್ಬಿಟ್ಟು. ಸೊ ಅಲ್ಲಿ ಬಿಸಿಲು ತುಂಬ ಇದೆ. ಸೊ ನಾವು ಇಷ್ಟು ಮಾಡೋ ಅಷ್ಟರೊಳಗೆ ಮಧ್ಯಾಹ್ನ ಆಯಿತು. ಹಾಗಾಗಿ ನೋಡಿ, ಕಿಟಕಿಯಿಂದಲೂ ಅಷ್ಟು ಬಿಸಿಲು ಇದೆ. ಆಪೋಸಿಟ್ ಫೋನ್ ಇಟ್ಟಿರೋದ್ರಿಂದ ಆ ರೀತಿ ಕಾಣಿಸ್ತಾ ಇದೆ. ನನ್ನ ಮಗಳಿದ್ರೆ ಗೊತ್ತಲ್ವಾ ಎಷ್ಟು ಹೆಂಗೆ ಮಾಡ್ತಾಳೆ ಅಂದರೆ, ನಾನು ನಾನು ಏನು ಮಾಡ್ತಿದ್ರು ಅವಳು ಅದನ್ನು ಮಾಡಲೇಬೇಕು, ಆ ರೀತಿ ಆಡ್ತಿರ್ತಾಳೆ. ಆಮೇಲೆ ಅವಳಿಗೂ ಒಂದು ಕಡ್ಡಿ ಕೊಟ್ಬಿಟ್ಟು ಧೂಪ ಹಾಕೊಂಡೆ. ಸೊ ಫೋನ್ ವೀಡಿಯೋ ಮಾಡಲಿಕ್ಕೆ ಇಟ್ಟು ಅದಕ್ಕೋಸ್ಕರನೇ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ನಾನು ಏನು ಮಾಡ್ತೀನಿ ಅದನ್ನು ಮಾಡಬೇಕು. ಸೊ ನಾನು ವೀಡಿಯೋ ಇಟ್ಟಿದ್ದರೆ ಅವಳು ಫೋನ್ ಎತ್ ಎಸೆಯೋದು ಅಥವಾ ಫೋನ ಬೀಳ್ಸೋದು ಆ ರೀತಿ ಮಾಡ್ತಾಯಿರ್ತಾಳೆ. ನಾನು ವೀಡಿಯೋ ಮಾಡ್ತೀನಿ ಅಂತ ವೀಡಿಯೋ ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ ಆ ರೀತಿ ಮಾಡ್ತಾಯಿರ್ತಾಳೆ. ಇವಾಗ ನೋಡಿ ಪೂಜೆ ಮಾಡ್ತಾ ಇದ್ದಾಳೆ. ವೀಡಿಯೋ ಇಟ್ಟಿದ್ದೀನಿ, ಅಲ್ಲಿಗೂ ಪೂಜೆ ಮಾಡಿಬಿಟ್ಟು ಹೋಗ್ತಾ ಇದ್ದಾಳೆ. ಸೊ ಈಚೆ ಎಲ್ಲ ಮಾಡಿ ಬಂದೆ. ಅದೆಲ್ಲ ವೀಡಿಯೋ ಇಲ್ಲೇ ಟ್ರೈಪಾಡ್ಗೆ ಹಾಕಿರೋದ್ರಿಂದ ಆ ಕಡೆ ಏನು ಹಿಡೀಲಿಲ್ಲ. ಸೊ ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ಮಾಡಿದ್ದೀನಿ ನಾನು. ನೀವು ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ.
ನೋಡಿ, ಹರ್ಷ ಬರೋವರೆಗೂ ವೆಯ್ಟ್ ಮಾಡಲಿಲ್ಲ, ಪೂಜೆ ಮುಗ್ಸೋಣ. ಪಾಪಕ್ಕೆ ಬೇರೆ ಟೈಮ್ ಆಗಿತ್ತಲ್ವ, ಊಟ ಬೇರೆ ತಿನ್ನಿಸ್ಬೇಕು. ಸೊ ನಾನು ಕೂಡ ಬೆಳಗ್ಗೆಯಿಂದ ತಿಂದಿರಲಿಲ್ಲ, ತಿನ್ನೋಣ ಅಂತ ಎಲ್ಲ ಹೆಂಗೂ ರೆಡಿಯಾಗಿತ್ತಲ್ಲ, ಮತ್ತಿನ್ನೇನು ವೆಯ್ಟ್ ಮಾಡೋದು ಅಂತ ಪೂಜೆ ಎಲ್ಲ ಮಾಡಿದೆ. ಅವ್ರು ಬಂದ್ಬಿಟ್ಟು ಮಾಡ್ತಾರೆ ಅಂತ. ಸೊ ನಮ್ಮದು ಪೂಜೆ ಎಲ್ಲ ಆಯಿತು. ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿರಿ. ನೋಡಿ, ಈ ರೀತಿ ಸಿಂಪಲಾಗಿ ಮಾಡಿದ್ದೀವಿ. ನಿಮಗೆ ಗೊತ್ತಿರ್ಬೋದು, ನಾವು ಜಾಸ್ತಿ ಏನು ದೇವ್ರ ಫೋಟೋಸ್ ಇಕ್ಕೊಂಡಿಲ್ಲ, ಕಡಿಮೆನೇ ಇಕ್ಕೊಂಡಿರೋದು. ನೋಡಿ, ಈ ರೀತಿ ಪೂಜೆ ಎಲ್ಲ ಆಯಿತು. ಯುಗಾದಿ ಹಬ್ಬದ ಒನ್ಸ್ ಅಗೇನ್ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನನ್ನ ಮಗಳು ಅಲ್ಲೇ ಕೂತಿದ್ದಾಳೆ. ನಮ್ಮದು ಕೆಲಸ ಎಲ್ಲ ಬೆಳಗ್ಗೆಯಿಂದ ಮಾಡ್ತಾಯಿದ್ದೀನಿ. ಸೊ ಕೆಲಸ ಎಲ್ಲ ಮುಗಿದು ಪೂಜೆ ಮುಗಿಯೋ ಅಷ್ಟರೊಳಗೆ ಎರಡೂವರೆ ಆಯಿತು. ಇವಾಗ ಪಾಪಕ್ಕೆ ಫಸ್ಟು ಅನ್ನ ಸಾಂಬಾರು ತಿನ್ಸೋಣ ಅಂತ ಅನ್ನ ಸಾಂಬಾರು ಹಾಕೊಂಬರಕ್ಕೆ ಹೋಗಿದ್ದೀನಿ. ಅವಳು ವೀಡಿಯೋ ಬರ್ತಾ ಇದೆಯಲ್ಲ, ಹೆಂಗೆ ಆಡ್ತಾ ಇದ್ದಾಳೆ ನೋಡಿ. ಶೆಕೆ ಅಂತ ಮಿಡಿ ಬಿಚ್ಚಾಕಿ ಮಲಗಿದ್ಲು. ಊಟ ತಿನ್ನಿಸ್ಬಿಟ್ಟು ಆಮೇಲೆ ಹಾಕಬೇಕು. ನನ್ನ ನನ್ನ ಮಗಳು ಲುಕ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ಅನ್ನ ಸಾಂಬಾರು ಹಾಕ್ಕೊಂಡು ಬಂದೆ, ಅವಳಿಗೆ ತಿನ್ನಿಸ್ತೀನಿ. ಸೊ ಪೋಗೋ ಹಾಕಿದರೆ ಅವಳು ತಿಂತಾಳೆ. ಸೊ ಹಾಗಾಗಿ ಪೋಗೋ ಹಾಕ್ತೆ ಟಿ ವಿಲಿ. ಸೊ ನಾನು ಕೂಡ ಹಾಗೇ ವಡೆ ಟೇಸ್ಟ್ ಮಾಡ್ತಿದ್ದೆ ಹೇಗೆ ಬಂದಿದೆ ಅಂತ. ಸೊ ಉಪ್ಪು ಖಾರ ಏನು ನೋಡಿಲ್ಲಲ್ವ, ಚೆನ್ನಾಗಿತ್ತು. ಸೊ ಇವಾಗ ಅವಳಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಹಾಯ್ ಮಾಡಿ ಎಲ್ಲರಿಗೂ. ಇಲ್ಲ ಹಾಯ್ ಮಾಡೋ.
ಹೇಳು ಮಮ್ಮಿ ಹೆಂಗೆ ಎಣ್ಣೆ.
ಮಮ್ಮಿ ನೋಡಿ ಮಮ್ಮಿ ಅನ್ನನೇ ಐತೆ.
ಮಮ್ಮಿ ಹೆಂಗೆ ಎಣ್ಣೆ ಎತ್ತೈತೆ ನೋಡಿ. ಡ್ಯಾಡಿಗೆ ನೀವ್ ಹಚ್ಚಿದ್ರಾ?
ಡ್ಯಾಡಿಗೆ. ಇವತ್ತಿದ ಯುಗಾದಿ ಹಬ್ಬ ಮಾಡಿದ.
ಯುಗಾದಿ ಹಬ್ಬ ಮಾಡಿದ್ರಾ? ಏನೇನ್ ಸ್ಪೆಷಲ್ ಮಾಡಿದ್ರಿ?
ಏನೇನು ಪಶ ಮಾಡಿದ್ಯಾ? ಕಕ್ಕೊಂಡಿಲ್ಲಿ.
ನೋಡಿ, ಹರ್ಷ ಕೂಡ ಬಂದು ಎಣ್ಣೆ ಸ್ನಾನ ಮಾಡಿ ಪೂಜೆ ಮಾಡಿ ಅವರೂ ಊಟ ಮಾಡಿ ನಿಂತಿದ್ದಾರೆ. ಸೊ ಇವತ್ತಿನ ಯುಗಾದಿ ಹಬ್ಬ ನಮ್ಮದು ಹೀಗಿತ್ತು ಈ ವರ್ಷದ್ದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬಾಯ್ ಬಾಯ್.